KKRDB ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೆ 5,000 ಕೋಟಿ ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ನಾವು ಪ್ರತಿನಿತ್ಯ ಈಗ ನಾನೊಂದು 2 ತಿಂಗಳು 3 ತಿಂಗಳ ಹಿಂದೆ, ಈಗ 3 ತಿಂಗಳು ಆಗಿಲ್ಲ, 1.5-2 ತಿಂಗಳ ಹಿಂದೆ ಬಂದಾಗ್ಲೂ ಅದನ್ನೇ ನಾನು ಗಮನಿಸ್ತಾ ಇದ್ದೆ. ಒಂದು ರಸ್ತೆಗಳು ಹೊಸದಾಗಿ ಮಾಡ್ತಕ್ಕಂಥದ್ದಿರಲಿ, ಗುಂಡಿಗಳು ಮುಚ್ಚತಕ್ಕಂಥದ್ದು ಕೂಡ ಇವತ್ತು ಕಲಬುರಗಿ ಅಂತ ನಗರದಲ್ಲಿ, ನಾನು ಇನ್ನೇನು ಭಾಳ ಒಳಗಡೆ ಇನ್ನು ಹಳ್ಳಿಗಳಲ್ಲಿ ಅಂತಲೂ ನಾನೇನು ಚರ್ಚೆ ಮಾಡ್ತಾ ಇಲ್ಲ, ಇಂಥ ನಗರಗಳಲ್ಲಿ ಇವತ್ತು ಗುಂಡಿ ಮುಚ್ಚಲಿಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಏನು 11, 11,500 ಕೋಟಿ ತಾವು ಹೇಳ್ದಂಗೆ ಒಂದು ವರ್ಷದಿಂದ ಇವತ್ತೇನು ಘೋಷಣೆ ಮಾಡೋಗಿದ್ದಾರೆ. ಇದೇ ರೀತಿ ನಮ್ಮ ಈ ನಂದಿ ಬೆಟ್ಟದ ಹತ್ರ ಬಂದರು, ಅಲ್ಲಿ ಒಂದು 3,000ನೋ 4,000 ಕೋಟಿನೋ ಪ್ಯಾಕೇಜ್ನ ಘೋಷಣೆ ಮಾಡಿ ಹೋದರು. ಮತ್ತು ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅಲ್ಲೂ ಕೂಡ ಒಂದು ಸಚಿವ ಸಂಪುಟ ಕರೆದಿದ್ರು, ಅಲ್ಲೂ ಕೂಡ ಬಂದರು, ಅಲ್ಲೂ ಘೋಷಣೆ ಮಾಡೋದ್ರು. ಮತ್ತೆ ಇಲ್ಲಿ ಬಿಜಾಪುರದಲ್ಲಿ ಭವಿಷ್ಯ ಮೊನ್ನೆ ಬಂದಾಗ ಅಲ್ಲೊಂದು 4,000 ಕೋಟಿ ಘೋಷಣೆ ಮಾಡಿ ಹೋಗಿದ್ದಾರೆ. ಇದು ಏನಾಗ್ಬಿಟ್ಟಿದೆ, ಈ ಸರ್ಕಾರ ಕೇವಲ ಘೋಷಣೆಗೆ ಸೀಮಿತ ಆಗಿದೆ ಹೊರತುಪಡಿಸಿ ಇದನ್ನ ಕಾರ್ಯರೂಪಕ್ಕೆ ತಗೊಂಡು ಬಂದು ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿದೆಯಾ, ದುಡ್ಡಿಲ್ವಾ, ಅಥವಾ ಇದ್ರೂ ಆ ದುಡ್ಡು ಎಲ್ಲೆಲ್ಲಿ ಬಳಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಸರ್ಕಾರ ಉತ್ತರ ಕೊಡಬೇಕು. ಮಾತೆತ್ತಿದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ವರ್ಷಕ್ಕೆ 55,000 ಕೋಟಿ ಗ್ಯಾರಂಟಿಗೆ ಹೊಂದಿಸ್ಬೇಕು. ಏನು ನನ್ನ ಪ್ರಕಾರ ಸರಿಯಾದಂಥ ಆರ್ಥಿಕ ಸಲಹೆಗಾರರನ್ನ ಇಟ್ಕೊಂಡು ಪ್ಲ್ಯಾನಿಂಗಲ್ಲಿ ಹೋದರೆ 55,000 ಕೋಟಿ ವರ್ಷಕ್ಕೆ ಹೊಂದಿಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಇಲ್ವೇನೋ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಬೋದು. ಕಾರಣ, ಕರ್ನಾಟಕ ರಾಜ್ಯ ಬಹಳ ಸಂಪತ್ಭರಿತವಾದಂಥ ನಾಡು. 4.5 ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಇದೇನು ಸಣ್ಣ ಪ್ರಮಾಣದ ಬಡ್ಜೆಟ್ ಅಲ್ಲ. ಆದರೆ ಅದರಲ್ಲಿ 55,000 ಕೋಟಿ ಅಂತಕ್ಕಂಥದ್ದೇನು ಗ್ಯಾರಂಟಿಗಳಿಗಿಟ್ಟಿದ್ದಾರೆ. ಅಲ್ಲಿ ನಿಮಗೆ ಗೊತ್ತಿದ್ದಂಗೆ SSCP TSP ಪ್ರತಿ ವರ್ಷ ಕೂಡ SSCP TSP ಹಣ ಈ ವರ್ಷವೂ 10,500 ಕೋಟಿ ಎತ್ಕೊಂಡಿದ್ದಾರೆ. ಇದೇಂದಕ್ಕೆ ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ. ಇದರಲ್ಲೂ ಕೂಡ ಮತ್ತೆ ಸ್ವೇಚ್ಛಾಚಾರವಾಗಿ ರಾಜ್ಯ ಸರ್ಕಾರ ಅದು ಎಲ್ಲೆಲ್ಲಿಗೆ ಹಣ ಎತ್ಕೊಂಡು ಹೋಗ್ತಾ ಇದ್ದಾರೆ ನಮಗಂತೂ ಗೊತ್ತಿಲ್ಲ. ಬಟ್ ಒಟ್ಟಾರೆಯಾಗಿ ಇವತ್ತು ಕನಿಷ್ಠ ಪಕ್ಷ ಇಲ್ಲಿ ಒಂದು ಗುಂಡಿ ಮುಚ್ಚತಕ್ಕಂಥ ಕೆಲಸ ಆದರೂ ರಾಜ್ಯ ಸರ್ಕಾರ ಇಲ್ಲಿಂದ ಆದರೂ ಪ್ರಾರಂಭ ಮಾಡಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.